ಒಂದು ಇದನ್ನು ಹಾಕಿದ್ರು ಅಂತ ತಕ್ಷಣವೇ ಅದಕ್ಕೆ ದೊಡ್ಡ ವ್ಯಾಖ್ಯಾನ ಮಾಡಬೇಕಾಗಿಲ್ಲ. ಪರಿವರ್ತನೆ ಹೊರಟು ಜಾತ್ಯತೀತ ಜನತಾದಳದಿಂದ ಬಿ ಜೆ ಪಿ ಅನ್ನೋ
ಅಂದ್ರೆ ಮುಂದೆನೂ ಹಾಕೋಬಹುದಾ? ಏನ್ ಸಮಸ್ಯೆ ಏನಿಲ್ಲ ಅಂತನಾ?
ನಾರ್ಮಲಿ ಹಾಕ್ಬಾರ್ದು.
ಹಾಕ್ಬಾರ್ದು.
ನಮ್ಮದು ಅವ್ರ ಹತ್ರ ಹೋಗುವಾಗ ನಮ್ದು ಹಾಕೊಳ್ಳೋಕ್ಕೆ.
ನಿಮ್ದು ಹಾಕೋ,
ಈಗ ನಾಳೆ ಬೆಳಿಗ್ಗೆ ನಾನು ಮೋದಿಯವರು ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಹೋಗ್ತೀವಿ ಅಂತ ಇಟ್ಕೊಳ್ಳಿ, ನನ್ನ ನಂದು ಹಾಕೊಳ್ಳೋಕ್ಕೆ ಹೋಗುವಂಥ ಸನ್ನಿವೇಶ ಬಂದರೆ ನಾನು ಇಲ್ಲಿ ಬಿಡಿ, ನಾವು ಒಂದು ವೇಳೆ ಅವರು ಗೌಡರು ಪ್ಲ್ಯಾಟ್ಫಾರ್ಮ್ ಬಂದೆರಡು ಮಾತಾಡಲಿ ಅಂತಂದು I may go and speak.
ನಿಮ್ ಟವಲ್ ನೀವು ಹಾಕಂತ್ರಿ, ಅವ್ರ ಅವ್ರ ಹ್ಮ್
ನಮ್ಮ ಫ್ಲ್ಯಾಗ್ ಹಾಕೊಳ್ಳೋಕ್ಕೆ ನಮ್ಮ
ನಿಮ್ ಫ್ಲಾಗ್ ಹಾಕೊಂಡೆ ನಿಮ್ ಹ್ಮ್
I will ನಾನು ಕರೆದ್ರೆ ಹೋಗಿ ಒಂದು ವೇಳೆ ಸನ್ನಿವೇಶ ಬಂದರೆ ಮೋದಿ, ನಾನು, ಯಡಿಯೂರಪ್ಪ ಒಂದು ವೇದಿಕೆ ಮೇಲೆ ಹೋಗೋದ್ರೆ ಅವರವ್ರ ಫ್ಲ್ಯಾಗ್ ಬ್ಯಾನರ್ ಹಾಕತ್ತಾರೆ, ನಾವು.
ಮತ್ತೆ ನೀವು ಮತ್ತೆ ಯಡಿಯೂರಪ್ಪ ಅವರು ಒಂದ್.